ಮಲೆನಾಡಿನಲ್ಲಿ ಮಳೆಯ ಆರ್ಭಟಕ್ಕೆ ತುಂಗೆ ಭರ್ತಿಯಾಗಿದ್ದಾಳೆ. ಅಬ್ಬರ ಮಳೆಗೆ ಮೈದುಂಬಿ ಹರಿಯುತ್ತಿದ್ದಾಳೆ. ಆ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಮತ್ತು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ Tunga ನದಿಗೆ ಬಾಗಿನ ಅರ್ಪಣೆ ಮಾಡಿದ್ರು. ಗಾಜನೂರು ಬಳಿ ಇರುವ Tunga ಜಲಾಶಯಕ್ಕೆ ತೆರಳಿ ಬಾಗಿನ ಅರ್ಪಣೆ ಮಾಡಲಾಯಿತು. ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಹಾಗೂ ಕಾಂಗ್ರೆಸ್ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು.
ಆರಾಮಿದ್ದೀರಿ?
ಆ ಕಡೆ ಬಂದ್ರೆ
ಅತ್ಲಾಗ ಹೋಗೋದಾ? ಎಲ್ಲ ಹೋಗ್ಬೋದಲ್ಲ? ಅಲ್ಲ, ನನಗೆ ಗೊತ್ತಿಲ್ಲ, ನೀವು ಮಾಡ್ಕೊಂಡ್ಬಿಟ್ಟಿದ್ದೀರಾ ಈಗ? ಅಲ್ಲ, ಅದೇ ಅಲ್ಲ,
ನಾಲ್ಕೇ ದಿವಸಕ್ಕೆ ಮಳೆ ಸ್ಟಾರ್ಟ್, ನಾಲ್ಕೇ ದಿವಸ.
ಓಕೆ.
ವಿಜಯಣ್ಣ ಸೈಡು, ಜನ ಸೈಡು.
ಹಾಂ, ಅವ್ರದ್ದು ಅಲ್ಲೇ ಮಾಡೋಣ, ನಾವೇ ಯಾರು ಮಾಡೋದು ಬೇಡ. ನಾಳೆ ICC meeting mostly ಹಾಕಿ. ಒಂದು ನಿಮಿಷ. ರಾಜಪ್ಪ, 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 ಅಲ್ಲ ಅಲ್ಲ, ರಾಜಪ್ಪ ಬೇಕು ನೋಡಿ. ರಾಜಪ್ಪರಲ್ಲಿ
ಎಲ್ಲಂದ್ರೆ ನಾಳೆ ಒಂದು ಸತಿ ಮೂರ್ನಾಲ್ಕು ಗಾಡಿ ಬಂದ್ಬಿಟ್ರೆ ಕೆಳಗೆ ಅಲ್ಲಿ ಹಾವೇರಿ ದಾವಣಗೆರೆ ಎಲ್ಲ ಸಮಸ್ಯೆ.
ಅಲ್ಲ, ನಾವು ಓನ್ಲಿ I tell ಹರ್, ಬೆಳಗ್ಗೆ ಮಾಡಿದ್ರು ಒಂದು 1000 ಇಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ನಾಳೆ ICC ಮೀಟಿಂಗಲ್ಲಿ ಏನು ಡಿಸಿಷನ್ ಆಗುತ್ತೆ ಬಿಡಕ್ಕೆ ಸ್ಟಾರ್ಟ್. ಇಲ್ಲಾಂದ್ರೆ it's not a very safer ಇದಲ್ಲ. ಒಂದೇ ಸತಿ ಏನಾದ್ರು ಫ್ಲಡ್ ಆಗಿಬಿಟ್ರೆ ನಮಗೆ ಔಟ್ಸೈಡ್ ಬಿಡೋದು ಜಾಗ ಇರೋದಿಲ್ಲ. ಸೊ ಅದೊಂದು ನೋಡ್ಬೇಕಾಗ್ತದೆ. ಅದೊಂದು ನೀವು ಮಾಡ್ಬಿಡೋಣ. ಸೊ ಇಲ್ಲಿ ಇವತ್ತು ಪ್ರೋಗ್ರಾಮು ಬಾಗಿನ ಒಂದು ಬಿಟ್ಟು ಮತ್ತೆ ಇನ್ನೇನಿದೆ? ಯಾಕೆಂದ್ರೆ ಮತ್ತೆ ಮಳೆ ಬರುತ್ತೆ, ಬೇಗ ಮುಗಿಸ್ಕೊಂಡ್ಬಿಡೋಣ.
5 ಮಿನಿಟ್ಸ್ ಅಲ್ಲಿ.
ಕರ್ನಾಟಕದಾದ್ಯಂತ ಮಳೆಯು ಅಬ್ಬರಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲಾ ಅಣೆಕಟ್ಟುಗಳು ಭರ್ತಿಯಾಗಿವೆ. ಮಲೆನಾಡಿನಲ್ಲೂ ಕೂಡ ಮಳೆಯ ಆರ್ಭಟಕ್ಕೆ ತುಂಗೆ ಭರ್ತಿಯಾಗಿದ್ದಾಳೆ, ಅಬ್ಬರಿಸ್ತಾ ಇದ್ದಾಳೆ. ಈ ಅಬ್ಬರ ಮಳೆಗೆ ಮೈದುಂಬಿ ಹರಿತಾ ಇದ್ದಾಳೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಹಾಗೂ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತುಂಗಾ ನದಿಗೆ ಬಾಗಿನ ಅರ್ಪಣೆ ಮಾಡಿದ್ರು. ಗಾಜನೂರು ಬಳಿ ಇರುವ ತುಂಗಾ ಜಲಾಶಯಕ್ಕೆ ತೆರಳಿ ಬಾಗಿನ ಅರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
MKK road ಹೋಗಿ ಮಾಡಿಸ್ಕೊಂಡ್ ಬರ್ತಾರೆ ಈಗ.
ಏ ಮಂಜಾನ ಕೈ ಮಾಡ್ತೀವಿ ತಗೊಳ್ರಿ.
ಈ ವಾರ ರೆಡಿ ಮಾಡ್ಕೊಳ್ಳಿ. Second, in any additional projects ನೀವೀಗ ಲಿಫ್ಟ್
MKK road ಹೋಗಿ ಮಾಡಿಸ್ಕೊಂಡ್ ಬರ್ತಾರೆ ಈಗ.
ಏ ಮಂಜಾನ ಕೈ ಮಾಡ್ತೀವಿ ತಗೊಳ್ರಿ.
ಈ ವಾರ ರೆಡಿ ಮಾಡ್ಕೊಳ್ಳಿ. Second, in any additional projects ನೀವೀಗ ಲಿಫ್ಟ್ ಹಾಂ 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 ಅಲ್ಲ, ಓಕೆ, ಟೋಟಲ್ ಇದ್ರದ್ದು.